ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇದು ವಾರದ ವಿಚಾರ. ರ‍್ಯಾಗಿಂಗ್ ಅಥವಾ ಬುಲ್ಲಿಯಿಂಗ್ ಅನ್ನೋದನ್ನ ನೀವು ಕೇಳಿರಬಹುದು. ಸಾಮಾನ್ಯವಾಗಿ ಕೆಲವು ಕಾಲೇಜುಗಳಲ್ಲಿ ಕೆಲವು ಹಿರಿಯ ವಿದ್ಯಾರ್ಥಿಗಳು ತಮ್ಮ ಜೂನಿಯರ್ಗಳಿಗೆ ಬುಲ್ಲಿಯಿಂಗ್ ಮಾಡ್ತಾರೆ ಅಂತ ನಾವೆಲ್ಲ ಕೇಳಿರ್ತೇವೆ. ಆದರೆ ಈಗ ಈ ಬುಲ್ಲಿಯಿಂಗ್ ಅನ್ನೋದು ಕೇವಲ ಕಾಲೇಜು ಅಥವಾ ಹಾಸ್ಟೆಲ್ಗಳಿಗಷ್ಟೇ ಸೀಮಿತವಾಗಿ ಇಲ್ಲ. ನಮ್ಮ ನಿಮ್ಮಂತಹ ಸಾಮಾನ್ಯ ಜನರು ಕೂಡ ಇಂಥದ್ದೊಂದು ಅಸಹಜ ಅನುಭವಕ್ಕೆ ಒಳಗಾಗಬಹುದಾದಂತಹ ಪರಿಸ್ಥಿತಿ ಈಗ ಇದೆ. ಇವತ್ತು ನಾನು ಮಾತಾಡಲಿಕ್ಕೆ ಹೊರಟಿರೋದು ಸೈಬರ್ ಬುಲ್ಲಿಯಿಂಗ್ ಬಗ್ಗೆ. ಇದು ಏನು ಅಂತ ವಿವರವಾಗಿ ತಿಳಿಯೋಕ್ಕೂ ಮುನ್ನ ಈ ಒಂದು ಘಟನೆಯನ್ನ ಗಮನಿಸಿ. ಕಳೆದ ಕೆಲವು ತಿಂಗಳುಗಳ ಹಿಂದೆ ಚೆನ್ನೈಯ ಅಪಾರ್ಟ್ಮೆಂಟ್ ಒಂದರಲ್ಲಿ ನಡೆದ ಘಟನೆಯೊಂದರ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಬಹುಮಹಡಿಯ ಕಟ್ಟಡವೊಂದರಲ್ಲಿ ಮಗುವೊಂದು ತಾಯಿಯ ಕೈಜಾರಿ ಕೆಳಮಹಡಿಗೆ ಬಿದ್ದು ಬಳಿಕ ಆ ಮಗುವಿನ ರಕ್ಷಣಾ ಪ್ರಕ್ರಿಯೆಯ ವಿಡಿಯೋ ಅದಾಗಿತ್ತು. ವಿಡಿಯೋ ವೀಕ್ಷಿಸುವ ಸಂದರ್ಭದಲ್ಲಿ ಮಗುವನ್ನ ರಕ್ಷಿಸಿದ ವ್ಯಕ್ತಿಗಳ ಬಗ್ಗೆ ಶ್ಲಾಘನೆ ವ್ಯಕ್ತವಾಗಿತ್ತು. ಮಗುವಿನ ಕುಟುಂಬಸ್ಥರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ರು. ಈ ಘಟನೆ ಇಲ್ಲಿಗೆ ಮುಕ್ತಾಯವಾಗಿದ್ದಲ್ಲಿ ಘಟನೆಯು ಸುಖಾಂತ್ಯ ಆಗ್ತಾ ಇತ್ತು. ಆದ್ರೆ ಹಾಗಾಗ್ಲಿಲ್ಲ. ಮಗುವೇನೋ ಬದುಕುಳಿತು. ಆದ್ರೆ ಈ ಘಟನೆ ನಡೆದ ಕೆಲವೇ ದಿನಗಳಲ್ಲಿ ಆ ಮಗುವಿನ ತಾಯಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು. ಅರೆ ಯಾಕಪ್ಪ, ಮಗು ಬದುಕ್ತಲ್ವಾ, ತಾಯಿ ಖುಷಿಯಾಗಿರ್ಬೇಕಾಗಿತ್ತು, ಅದು ಬಿಟ್ಟು ಆತ್ಮಹತ್ಯೆ ಯಾಕೆ ಮಾಡಿಕೊಂಡ್ಲು ಅಂತೀರಾ? ಕಾರಣ ಹೇಳ್ತೇನೆ ಕೇಳಿ. ಸಾಮಾಜಿಕ ಜಾಲತಾಣಗಳಲ್ಲಿ ಆ ವಿಡಿಯೋವನ್ನು ನೋಡಿದಂತಹ ವೀಕ್ಷಕರು ತಮ್ಮ ಮೂಗಿನ ನೇರಕ್ಕೆ ಘಟನೆಯನ್ನ ವಿಶ್ಲೇಷಿಸಲು ಪ್ರಾರಂಭಿಸಿದ್ರು. ಬಹುಶಃ ಆ ತಾಯಿ Instagram ನೋಡೋದ್ರಲ್ಲಿ ಬ್ಯುಸಿ ಆಗಿದ್ದಿರಬೇಕು ಅಂತ, ಮಗುವನ್ನು ಸರಿಯಾಗಿ ರಕ್ಷಿಸಲಾಗದ ಆಕೆ ಅದೆಂತಹ ತಾಯಿ ಅಂತ, ಇಷ್ಟೇ ಅಲ್ಲದೆ ನಾನಾಗಿದ್ದಲ್ಲಿ ಬಹುಶಃ ಪ್ರಾಣನೇ ಕಳೆದುಕೊಳ್ತಾ ಇದ್ದೆ ಅಂತೆಲ್ಲ ಋಣಾತ್ಮಕ ಕಾಮೆಂಟ್ಸ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಿ ಹೋದವು. ಇವುಗಳಿಂದ ಮಾನಸಿಕ ಆಘಾತಕ್ಕೆ ಒಳಗಾದ ತಾಯಿ ಸ್ಥಳ ಬದಲಾಯಿಸಿ ತನ್ನ ತವರು ಮನೆಗೆ ಹೊರಟು ಹೋದ್ಲು. ಆದರೆ ಜನರ ನಿಂದನೆಗಳು ಅಲ್ಲಿಯೂ ಆಕೆಯ ಬೆನ್ನು ಬಿಡಲಿಲ್ಲ. ಕೊನೆಗೆ ಇವೆಲ್ಲದರಿಂದ ಬಿಡುಗಡೆ ಪಡೆಯೋಕೆ ಮೂವತ್ತ್ಮೂರು ವರ್ಷದ ಎರಡು ಮಕ್ಕಳ ಆ ತಾಯಿ ಆರಿಸಿಕೊಂಡದ್ದು ಹಿಂದಿರುಗಿ ಬರಲಾಗದ ಹಾದಿಯನ್ನ. ಈ ದುರ್ಘಟನೆಗೆ ಕಾರಣವಾಗಿದ್ದೇ ಸೈಬರ್ ಬುಲ್ಲಿಯಿಂಗ್. ಇವತ್ತು ವೈರಲ್ ಹೊಂದಿದ ಯಾವುದೇ ವಿಡಿಯೋ ಅಥವಾ ಫೋಟೋ ಅಥವಾ ಸುದ್ದಿಯನ್ನ ಗಮನಿಸಿ ನಡೆದ ಘಟನೆಯ ಪೂರ್ವಾಪರ ತಿಳಿಯದೆ ಅಭಿಪ್ರಾಯ ವ್ಯಕ್ತಪಡಿಸುವ ಮಾಧ್ಯಮಗಳಾಗ್ಬಿಟ್ಟಿವೆ ನಮ್ಮ ಸಾಮಾಜಿಕ ಜಾಲತಾಣಗಳು. ಟೈಪಿಸುವ ಭರದಲ್ಲಿ ಬಹಳಷ್ಟು ಜನರು ಸಂವೇದನೆಯನ್ನೇ ಕಳೆದುಕೊಳ್ತಾ ಇದ್ದಾರೆ. ಮುಖ ನೋಡಿ ಹೇಳಲು ಸಾಧ್ಯವೇ ಇಲ್ಲದ ಮಾತುಗಳನ್ನು ಕೂಡ ತಮ್ಮ ಹಕ್ಕು ಎಂಬಂತೆ ಬರೀತಾರೆ. ಇದನ್ನೇ ಸೈಬರ್ ಬುಲ್ಲಿಯಿಂಗ್ ಅಂತ ಹೇಳ್ತಾರೆ. ಇದಕ್ಕೆ ಬಲಿಯಾದ ಅನೇಕ ಉದಾಹರಣೆಗಳು ನಮ್ಮಲ್ಲಿವೆ. ಅದೆಷ್ಟು ಮನಸ್ಸುಗಳು ಮುದುಡಿ ಖಿನ್ನತೆಗೆ ಜಾರಿವೆ ಅನ್ನೋದಕ್ಕೆ ದಾಖಲೆಗಳೇ ಇಲ್ಲ.
ಕೇರಳದ ಇಪ್ಪತ್ತಾರು ವರ್ಷದ ಆದಿರಾ ತನ್ನ ಹಳೆಯ ಸ್ನೇಹಿತನ ಆನ್ಲೈನ್ ಬುಲ್ಲಿಂಗ್ಗೆ ಬಲಿಯಾದದ್ದು ಹಳೆಯ ವಿಚಾರ ಏನಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನೇಳು ವರ್ಷದ ಯುವತಿಯೊಬ್ಬಳು ತನ್ನ ಸ್ನೇಹಿತರಿಂದಲೇ Facebook ಹರಾಸ್ಮೆಂಟ್ಗೆ ಬಲಿಯಾಗಿದ್ದಳು. ಸೈಬರ್ ಬುಲ್ಲಿಯಿಂಗ್ನಲ್ಲಿ ಪ್ರಮುಖವಾಗಿ ಮೂರು ವಿಧಾನಗಳಿವೆ. ಮೊದಲನೇದು ವ್ಯಕ್ತಿಯೊಬ್ಬರ ಬಗ್ಗೆ ಸುಳ್ಳು ಸುದ್ದಿಯನ್ನು ಹರಡುವುದು. ಇದು ಸಾಮಾನ್ಯವಾಗಿ ಮೂವತ್ತೊಂಬತ್ತು ಶೇಕಡಾದಷ್ಟು ಇದೆ. ಇನ್ನು ಎರಡನೇದು ಚಾಟ್ ಗ್ರೂಪ್ಗಳಿಂದ ವಿನಾಕಾರಣ ಒಬ್ಬರನ್ನ ಹೊರದೂಡುವುದು. ಇದು ಮೂವತ್ತೈದು ಶೇಕಡಾದಷ್ಟಿದೆ. ಹಾಗೆಯೇ ಮೂರನೇದು ಅಡ್ಡ ಹೆಸರುಗಳಿಂದ ಕರೆಯುವುದು. ಇದು ಮೂವತ್ನಾಲ್ಕು ಶೇಕಡಾದಷ್ಟಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕೆಟ್ಟದಾಗಿ ನಿಂದಿಸುವುದು ಅಥವಾ ಅಶ್ಲೀಲ ಪದಗಳ ಬಳಕೆ, ಅನಿಯಮಿತವಾಗಿ ಅಶ್ಲೀಲ ಸಂದೇಶಗಳನ್ನು ಕಳುಹಿಸೋದು, ಸುಳ್ಳು ಗುರುತನ್ನು ಉಪಯೋಗಿಸುವ ಮೂಲಕ ಇನ್ನೊಬ್ಬ ವ್ಯಕ್ತಿಯನ್ನ ಅಪಾಯಕ್ಕೆ ತಳ್ಳುವುದು, ಇತರರ ಖಾಸಗಿ ವಿಚಾರಗಳನ್ನು ಹಂಚಿಕೊಳ್ಳುವುದು, ಉದ್ದೇಶಪೂರ್ವಕವಾಗಿ ವ್ಯಕ್ತಿಯನ್ನ ಮಾನಸಿಕವಾಗಿ ಹಿಂಸಿಸುವುದು, ಇವೆಲ್ಲ ಸೈಬರ್ ಬುಲ್ಲಿಯಿಂಗ್ ಅಂತ ಕರೆಸಿಕೊಳ್ತವೆ. ಟ್ರೋಲಿಂಗ್ ಮತ್ತು ಹರಾಸ್ಮೆಂಟ್ ಇವತ್ತಿನ ದಿನಗಳಲ್ಲಿ ಬಹು ಚರ್ಚಿತ ವಿಷಯಗಳಾಗಿದ್ದು, ಇವು ಸಾಮಾನ್ಯವಾಗಿ ಹದಿಹರೆಯದವರಲ್ಲಿ ಮಾನಸಿಕ ಖಿನ್ನತೆಗೆ ಕಾರಣವಾಗ್ತಾ ಇವೆ. ನಮ್ಮ ದೇಶದ ಎಂಬತ್ತೈದು ಶೇಕಡ ಮಕ್ಕಳು ಸೈಬರ್ ಬುಲ್ಲಿಯಿಂಗ್ನ ಕಹಿ ಅನುಭವಕ್ಕೆ ಒಳಗಾಗ್ತಿದ್ದಾರೆ ಮತ್ತು ಇದು ವಿಶ್ವದ ಇತರ ದೇಶಗಳ ಸರಾಸರಿಗಿಂತಲೂ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಇದರಲ್ಲಿ ನಲವತ್ತೈದು ಶೇಕಡ ಮಕ್ಕಳು ತಮ್ಮ ಸೈಬರ್ ಬುಲ್ಲಿಯಿಂಗ್ ಅನುಭವವನ್ನ ಪಾಲಕರಿಂದ ಮುಚ್ಚಿಡ್ತಾರೆ. ಭಾರತದ ಐವತ್ತೆಂಟು ಶೇಕಡ ಮಕ್ಕಳು ಬುಲ್ಲಿಯಿಂಗ್ಗೆ ಒಳಗಾಗಿ ತಮ್ಮ ಸಾಮಾಜಿಕ ಜಾಲತಾಣವನ್ನು ನಿಷ್ಕ್ರಿಯಗೊಳಿಸಿದ್ದಾಗಿ ಒಪ್ಪಿಕೊಳ್ತಾರೆ. ಇದಲ್ಲದೆ ಅರವತ್ತಾರು ಶೇಕಡ ಮಕ್ಕಳು ತಮ್ಮ ಪರಿಚಿತರಿಂದಲೇ ಸೈಬರ್ ಬುಲ್ಲಿಂಗ್ಗೆ ಒಳಪಟ್ಟುದಾಗಿ ಹೇಳ್ಕೊಳ್ತಾರೆ. ಇನ್ನು ಇದರಿಂದ ಅತಿ ಹೆಚ್ಚು ತೊಂದರೆಗೆ ಒಳಗಾಗ್ತಾ ಇರೋದು ಹತ್ತರಿಂದ ಹದಿನಾರು ವರ್ಷ ವಯಸ್ಸಿನ ಹುಡುಗಿಯರು ಅಂತ ಅಧ್ಯಯನಗಳು ತಿಳಿಸ್ತವೆ. ಮಾನಸಿಕವಾಗಿ ತೊಳಲಾಟದಲ್ಲಿ ಬೀಳುವ ಮಕ್ಕಳು ಆತ್ಮವಿಶ್ವಾಸವನ್ನು ಕಳ್ಕೊಂಡು ಒಬ್ಬಂಟಿಯಾಗಿರಲು ಬಯಸುವುದು, ಋಣಾತ್ಮಕ ವರ್ತನೆಯನ್ನು ಬೆಳೆಸಿಕೊಳ್ಳುವುದು ಮಾತ್ರವಲ್ಲದೆ ಭಯ ಮತ್ತು ಮುಜುಗರವನ್ನು ಅನುಭವಿಸುವುದು ಸಾಮಾನ್ಯವಾಗಿದೆ. ಇಷ್ಟು ಮಾತ್ರ ಅಲ್ಲದೆ ದೈಹಿಕವಾಗಿ ತಲೆನೋವು, ನಿದ್ರಾಹೀನತೆ ಮತ್ತು ಹೊಟ್ಟೆ ನೋವು ಕೂಡ ಕಾಡುತ್ತೆ. ಇವೆಲ್ಲಕ್ಕೂ ಮುಖ್ಯವಾಗಿ ಆಂಗ್ಸೈಟಿಗೆ ತುತ್ತಾಗುವುದಲ್ಲದೆ ಖಿನ್ನತೆ ಆವರಿಸಲ್ಪಟ್ಟು ಆತ್ಮಹತ್ಯೆಗೆ ಪ್ರಯತ್ನಿಸುವುದು ಕೂಡ ಕಂಡುಬರ್ತಾ ಇದೆ. ಇತ್ತೀಚೆಗೆ ವೈರಲ್ ಅನ್ನೋ ಶಬ್ದ ವೈರಸ್ ಎಂಬ ರೀತಿಯಲ್ಲಿ ವರ್ತಿಸ್ತಾ ಇದೆ. ಉಚಿತವಾಗಿ ದೊರೆಯುವ ಅಂತರ್ಜಾಲ, ಪ್ರತಿಕ್ರಿಯೆಯನ್ನು ಎದುರಿಸಬೇಕಾದ ಭಯವಿಲ್ಲದೆ ಇರೋದು, ಉಂಟಾಗುವ ಅನಾಹುತಕ್ಕೆ ಜವಾಬ್ದಾರಿಯನ್ನು ಹೊರುವ ಉತ್ತರದಾಯಿತ್ವದ ಅವಶ್ಯಕತೆ ಇಲ್ಲದೆ ಇರೋದು, ಇವುಗಳೆಲ್ಲವೂ ಮನುಷ್ಯನನ್ನ ಸಂವೇದನಾಹೀನರನ್ನಾಗಿ ಮಾಡ್ತಾ ಇವೆ. ಫೇಕ್ ಪ್ರೊಫೈಲ್ಗಳ ಮೂಲಕ ಮಾಡುವ ಕಾಮೆಂಟ್ಸ್ಗಳಿಗೆ ಸಂಸ್ಕಾರವೂ ಇರೋದಿಲ್ಲ, ವ್ಯಕ್ತಿಯ ಗುರುತು ಕೂಡ ಗೊತ್ತಾಗೋದಿಲ್ಲ. ಬೆಳ್ಳಗಿರುವುದೆಲ್ಲವೂ ಹೇಗೆ ಹಾಲಲ್ಲವೋ ಅದೇ ರೀತಿ ವೈರಲ್ ಆದ ವಿಚಾರಗಳೆಲ್ಲವೂ ಸತ್ಯ ಅಲ್ಲ ಅನ್ನೋದನ್ನ ನಾವೆಲ್ಲರೂ ಅರಿಬೇಕಾಗಿದೆ.
ಯಾವ ಸಂವೇದನೆಯೂ ಇಲ್ಲದೆ, ನಡೆದ ಘಟನೆಗಳ ಸತ್ಯಾಸತ್ಯತೆ ಮತ್ತು ಆಳಗಳ ಪರಿವೆಯೇ ಇಲ್ಲದೆ ನಾವೆಲ್ಲ ನೀಡುವ ಪ್ರತಿಕ್ರಿಯೆಗಳು ನಮಗೆ ಸಂಪೂರ್ಣ ಅಪರಿಚಿತ ವ್ಯಕ್ತಿಯೊಬ್ಬರ ಜೀವನದಲ್ಲಿ ಬಿರುಗಾಳಿಯನ್ನೇ ತರಬಹುದು. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳು ಹೆಚ್ಚಾದ ಬಳಿಕ ಜನರಲ್ಲಿ ಎಲ್ಲದಕ್ಕೂ ಉತ್ತರಿಸುವ ಮತ್ತು ತನಗೆ ಸಂಬಂಧಪಡದೇ ಇರುವ ವಿಚಾರಕ್ಕೂ ಪ್ರತಿಕ್ರಿಯೆ ನೀಡುವ ಭಾವನೆ ಹೆಚ್ಚಾಗ್ತಾ ಇದೆ. ಪ್ರತಿಯೊಂದನ್ನು ವೈಭವೀಕರಿಸುವುದು ಹೆಚ್ಚಾಗ್ತಾ ಇರುವ ಈ ಸಮಯದಲ್ಲಿ ನಾವು ಪ್ರತಿಯೊಂದಕ್ಕೂ ಪ್ರತಿಕ್ರಿಯಿಸುವ ಅಗತ್ಯ ಇದೆಯೇ ಅನ್ನೋ ಚಿಂತನೆ ಮಾಡಬೇಕಾಗಿದೆ. ಯಾವುದೇ ಘಟನೆಗೆ ಇದಮಿತ್ತಂ ಅನ್ನೋ ನಿರ್ಣಯಕ್ಕೆ ಬಂದು ಕಾಮೆಂಟ್ ಮೂಲಕ ಕಹಿಯನ್ನು ಉಗುಳೋ ಮುನ್ನ ನಮ್ಮ ಪ್ರೀತಿ ಪಾತ್ರರನ್ನೇ ಆ ಸ್ಥಾನದಲ್ಲಿ ಕಲ್ಪಿಸಿಕೊಂಡ್ರೆ ಒಳ್ಳೆಯದು. ನನ್ನ ಒಂದು ಋಣಾತ್ಮಕ ಕಮೆಂಟ್ನಿಂದ ಪರಿಣಾಮ ಏನಾಗಬಹುದು ಅಂತ ನಾವು ಯೋಚಿಸಬೇಕು. ನಮ್ಮ ಒಂದು ನಿಮಿಷದ ಕಮೆಂಟ್ ಒಂದು ಜೀವನವನ್ನೇ ಕೊನೆಯಾಗಿಸಬಹುದು. ತನಗೆಲ್ಲ ತಿಳಿದಿದೆ ಅನ್ನೋ ಮನೋಭಾವದಿಂದ ಹೊರಬಂದು ನಾನಿನ್ನೂ ಕಲಿಯುವುದು ಬೇಕಾದಷ್ಟಿದೆ ಅನ್ನೋ ಮನೋಭಾವವನ್ನು ಬೆಳೆಸಿಕೊಳ್ಬೇಕಾದ್ದು ಇವತ್ತಿನ ತುರ್ತು ಅಗತ್ಯವಾಗಿದೆ. ಭಾರತದಲ್ಲಿ ಸೈಬರ್ ಬುಲ್ಲಿಯಿಂಗ್ ಅನ್ನ ಸೈಬರ್ ಕ್ರೈಮ್ನ ಭಾಗವಾಗಿ ಪರಿಗಣಿಸಲಾಗಿದೆ. ಸೈಬರ್ ಬುಲ್ಲಿಯಿಂಗ್ಗೆ ಒಳಗಾದವರು ಸೂಕ್ತ ದಾಖಲೆಗಳ ಮೂಲಕ ಸೈಬರ್ ಪೊಲೀಸ್ಗೆ ಅಥವಾ ಸಾಮಾನ್ಯ ಪೊಲೀಸ್ ಠಾಣೆಯಲ್ಲೂ ಕೂಡ ಕಂಪ್ಲೇಂಟ್ ಅನ್ನ ಕೊಡಬಹುದಾಗಿದೆ. ಪ್ರಕರಣದ ಆಧಾರದ ಮೇಲೆ ಭಾರತೀಯ ದಂಡ ಸಂಹಿತೆಯ ಕೆಲವಾರು ಸೆಕ್ಷನ್ಗಳು ಅಥವಾ ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಕೆಲವಾರು ಸೆಕ್ಷನ್ಗಳು ಅಥವಾ ಮಹಿಳೆಯರ ಅಸಭ್ಯ ಪ್ರಾತಿನಿಧ್ಯ ನಿಷೇಧ ಕಾಯಿದೆ ಸಾವಿರದ ಒಂಬೈನೂರ ಎಂಬತ್ತಾರು ಮತ್ತು ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ ಎರಡು ಸಾವಿರದ ಹನ್ನೆರಡರ ಅಡಿಯಲ್ಲಿ ವಿವಿಧ ಸೆಕ್ಷನ್ಗಳು, ಹೀಗೆ ಹಲವು ರೀತಿಯಲ್ಲಿ ಕೇಸನ್ನ ದಾಖಲಿಸುವ ವ್ಯವಸ್ಥೆ ಇದೆ. ಒಂದು ವೇಳೆ ನಾವು ಗಂಭೀರವಾದ ರೀತಿಯಲ್ಲಿ ಸೈಬರ್ ಬುಲ್ಲಿಯಿಂಗ್ಗೆ ಒಳಗಾದರೆ ಕಾನೂನಾತ್ಮಕ ಸಹಾಯವನ್ನ ಪಡ್ಕೊಳ್ಬಹುದು. ಅಥವಾ ಬುಲ್ಲಿಯಿಂಗ್ನಿಂದ ಸುಮ್ಮನೆ ಕಿರಿಕಿರಿ ಆಗ್ತಾ ಇದೆ ಅಂದರೆ ಸಾಮಾಜಿಕ ಜಾಲತಾಣದ ನಮ್ಮ ಅಕೌಂಟನ್ನು ನಿಷ್ಕ್ರಿಯಗೊಳಿಸುವ ಸೌಲಭ್ಯ ಹೇಗೂ ಇದ್ದೇ ಇದೆ. ಹೀಗೆ ನಿಷ್ಕ್ರಿಯಗೊಂಡ ನಮ್ಮ ಖಾತೆಯನ್ನು ಪುನಃ ಪ್ರಾರಂಭಿಸ್ಬೋದು. ಆದರೆ ಕಳೆದುಕೊಂಡ ಜೀವ ಮತ್ತು ಜೀವನ ಪುನಃ ಸಿಗದು ಅಲ್ವಾ? ಮಕ್ಕಳಲ್ಲಿ ಮಾತ್ರವಲ್ಲದೆ ಹಿರಿಯರಲ್ಲೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ನಡೆಯುವಂತಹ ಆನ್ಲೈನ್ ಬುಲ್ಲಿಯಿಂಗ್ ಕುರಿತಾದ ಜಾಗೃತಿಯನ್ನ ಮೂಡಿಸೋಣ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.